ಸ್ವಾಗತ. ವೀಕ್ಷಕರೇ, ನಾನು ಹೇಳುವಂಥ ಈ ಒಂದು ದೀಪವನ್ನು ಹಚ್ಚಿದ್ರೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಾಗುವಂಥ ಅನೇಕ ಸಮಸ್ಯೆಗಳು, ಯಾವುದೇ ಸಮಸ್ಯೆ ಆಗಲಿ ವೀಕ್ಷಕರೇ, ಕ್ಷಣಾರ್ಧದಲ್ಲಿ ಪರಿಹಾರ ಆಗುತ್ತೆ. ನೀವು ಅಂದ್ಕೊಂಡಿರೋ ಕೆಲಸಗಳು ಯಾವುದಾದ್ರೂ ತಡೆ ಆಗ್ತಾ ಇದ್ರೆ, ಅಥವಾ ನೋಡಿ ಕೆಲವರು ನಾಳೆ ಹಣ ಕೊಡೋರು ಇರ್ತಾರೆ, ಹೌದಾ? ಸಡನ್ ಆಗಿ ಯಾವುದಾದ್ರೂ ಅಡೆತಡೆಯಿಂದ ನಿಮಗೆ ಅದನ್ನು ಸಿಗೋದಿಲ್ಲ. ಈ ರೀತಿಯಾಗಿ ಅನೇಕ ಕೆಲಸಗಳು ನಿಮಗೆ ತಡೆಯಾಗಿ ನಿಲ್ತವೆ. ಇವತ್ತು ಏನೋ ಅನ್ಕೊಂಡಿರ್ತೀರಿ, ಮತ್ತೆಂದು ಏನೋ ಆಗುತ್ತೆ. ಹಾಗಾಗಿ ಏನಾದರೂ ನಿಮ್ಮ ಜೀವನದಲ್ಲಿ ಅಡೆತಡೆಗಳು ಆಗ್ತಾ ಇದೆ, ಅನ್ಕೊಂಡಿರೋ ಕೆಲಸಗಳು ಆಗ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ, ಶಾಂತಿ, ಆರೋಗ್ಯ ಸಮಸ್ಯೆಗಳು ಏನಾದರೂ ಕಾಡ್ತಾ ಇದ್ರೆ ವೀಕ್ಷಕರೇ, ನಾನು ಹೇಳುವಂಥ ಈ ಒಂದು ದೀಪವನ್ನು ಹಚ್ಚಿ ನಿಮ್ಮ ಮನೆಯಲ್ಲಿ ಅನ್ಕೊಂಡಿರುವಂಥ ಕೆಲಸಗಳಾಗಲಿ ಅಥವಾ ನಿಮ್ಮ ಹೊರಗಡೆ ಕೆಲಸಗಳಾಗಲಿ ಯಾವುದು ಅಡೆತಡೆ ಇಲ್ದನೆ ಆರಾಮ್ಸೆವಾಗಿ ಎಲ್ಲ ಕೆಲಸಗಳು ಆಗ್ತವೆ. ಯಾವುದು ಗೊತ್ತಾ ದೀಪ ವೀಕ್ಷಕರೇ? ಶುಕ್ರವಾರ ಮಾಡಬೇಕು. ಶುಕ್ರವಾರ ದೀಪ ಹಚ್ಚುವಂಥ ಪಣತಿ ತಗೊಳ್ಳಿ. ಆ ಪಣತಿಯಲ್ಲಿ ಎರಡು ಕರ್ಪೂರ, ಮೂರು ಲವಂಗ, ಮೂರು ಲವಂಗ ಹಾಕಿ ದೀಪವನ್ನು ನಿಮ್ಮ ಮನೆ ದೇವರ ದೇವ್ರ ಮನೆ ಇರುತ್ತಲ್ಲ ಅಲ್ಲಿ ಹಚ್ಚಬೇಕು. ಈ ಒಂದು ಕೆಲಸ ಮಾಡಿ. ಮೂರು ನೋಡಿ, ಮೂರು ಲವಂಗ, ಎರಡು ಕರ್ಪೂರ ಆ ಪಣತಿಯಲ್ಲಿ ಹಾಕಿ ದೀಪವನ್ನು, ಎಣ್ಣೆ ಹಾಕಿ ದೀಪವನ್ನು ಹಚ್ಚಬೇಕು. ಇದರಿಂದ ಏನಾಗ್ತದೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆ ಇರಲಿ, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಅಥವಾ ಮುಖ್ಯವಾಗಿ ನೀವು ಅನ್ಕೊಂಡಿರೋ ಕಾರ್ಯಗಳು ನಿಮಗೆ ಜಯ ಕೊಡಬೇಕು ಅಂದ್ರೆ ಈ ಒಂದು ತಂತ್ರ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ ನಮಸ್ಕಾರ, ಧನ್ಯವಾದಗಳು.